ನಾನು ವೆಂಕಟೇಶು ಸಲೀಮು ನೋಡಿಕೊಂಡು ಬ್ಯಾಂಕ್ ಹೋಗಿ ಬರ್ತೀನಿ.
ಅಮ್ಮಿ, ನಾನ್ ರೆಡಿ.
ರೋಡ್ ದಾಟ್ಬೇಕಾದ್ರೆ ಹುಷಾರಾಗೋಗು.
ಹ್ಮ್.
Good morning sir.
ಓ ಅಕ್ಬರ್, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಗುಡ್ ನ್ಯೂಸ್, ನಿಮ್ಮ ಲೋನ್ ಸ್ಯಾಂಕ್ಷನ್ ಆಗಿದೆ. ಇನ್ನೊಂದು ವಾರದಲ್ಲಿ ಹಣ ನಿಮ್ಮ ಅಕೌಂಟಿಗೆ ಬಂದು ಬೀಳುತ್ತೆ.
Thank you sir, ಎಲ್ಲ ನಿಮ್ಮ ಸಹಾಯದಿಂದ ಆಯಿತು.
ತಿಂಗಳ ತಿಂಗಳ ಸರಿಯಾಗಿ ಕಂತುಗಳನ್ನ ಕಟ್ಟಬೇಕು ಅಕ್ಬರ್. ಸರಿಯಾಗಿ ಕಟ್ಟಿದ್ರೆ ಲಾಸ್ಟಲ್ಲಿ ರಿಬೇಟ್ ಕೂಡ ಸಿಗುತ್ತೆ.
ನೀವೇನು ಯೋಚನೆ ಮಾಡಬೇಡಿ ಸರ್, ಬಿಸ್ನೆಸ್ ಹೇಗೇ ಇರಲಿ ಕಂತು ಮಾತ್ರ ತಪ್ಸಲ್ಲ. ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ. ಖುದಾಫೀಸ್.
ಹೋಗಿ ಬನ್ನಿ, ಹೊಸ ವ್ಯಾಪಾರ ಚೆನ್ನಾಗಾಗಲಿ.
ಈ ಕಡೆ ಸ್ವಲ್ಪ ಮೇಲೆಗತ್ತಿ, ಇದು ಸ್ವಲ್ಪ ಮುಂದೆ ತಗೊಳ್ಳಿ, ಸ್ವಲ್ಪ ಮೇಲೆಗತ್ತಿ, ಮೇಲೆ ಮೇಲೆ. ವೆಂಕಟೇಶ್ ಸ್ವಲ್ಪ ಕೆಳಗಡೆ. ಈಗ ಸರಿ ಇದೆ.
ಬೇಟಾ ಸಾಕು, ಟಿವಿ ಬಂದ್ ಮಾಡಿ ಹೋಮ್ವರ್ಕ್ ಮಾಡೋ. ನಿಮ್ಮ ಹಬ್ಬ ಬಂದ್ರೆ ನಿನ್ ಜೊತೆಗೆ ನನ್ನನ್ನು ಸೇರಿ ಬೈತಾರೆ.
ಸ್ವಲ್ಪ ಹೊತ್ತು ನೋಡ್ತೀನಮ್ಮಿ. ಅಬ್ಬು ಬಂದ್ರೆ ಸ್ಕೂಟರ್ ಸೌಂಡ್ ಕೇಳುತ್ತೆ.
ಅವ್ರಿಗೆ ನಿನ್ನ ಆಟ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಸ್ಕೂಟರ್ ರಿಪೇರಿಗೆ ಬಿಟ್ಟು ಬಂದ್ರೆ?
ಅಮ್ಮಿ,
ಏನೋ?
ಅಬ್ಬು ಬಂದಾಗ ಈ ದಾರಾನ ಹೇಳಿ, ನಾನ್ ಟಿವಿ ಆಫ್ ಮಾಡ್ತೀನಿ.
ಈ ಬುದ್ಧಿ ಓದೋದ್ರಲ್ಲಿ ತೋರಿಸು.
ಆಯಿಷಾ,
ಬ್ಯಾಂಕ್ ಹೋಗಿದ್ರಲ್ಲ, ಕೆಲಸ ಏನಾಯ್ತು?
ಲೋನ್ ಸ್ಯಾಂಕ್ಷನ್ ಆಗಿದೆ. ಒಂದು ವಾರದಲ್ಲಿ ಹಣ ನಮ್ಮ ಅಕೌಂಟ್ಗೆ ಹಾಕ್ಬಿಡ್ತದೆ. ಹಣ ಬಂದಿದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡೋಣ.
ಇನ್ಶಾ ಅಲ್ಲ, ಎಲ್ಲ ಒಳ್ಳೇದಾದ್ರೆ ಉಮ್ರಾಗ್ ಹೋಗ್ಬಿಟ್ಟು ಬರೋಣ.
ಇನ್ನು ಮುಂದೆ ಯಾರ ಕೈ ಕೆಳಗಡೆ ಕೆಲಸ ಮಾಡೋಂಗಿಲ್ಲ, ನಾವು ಬೇರೆಯವರು ಕೆಲಸ ಕೊಡಬಹುದು.
ನೋಡಿ ಮಕ್ಕಳೇ, ನೆಕ್ಸ್ಟ್ ವೀಕ್ ಸೈನ್ಸ್ ಎಕ್ಸಿಬಿಷನ್ ಇದೆ. ಅದರಲ್ಲಿ ಯಾರು ಚೆಂದಾಗಿ ಮಾಡೆಲ್ ಮಾಡ್ಕೊಂಡು ಬರ್ತಾರೋ ಅವ್ರಿಗೆ ಫಸ್ಟ್ ಪ್ರೈಸ್ ಒಂದು ಸಾವಿರ ರೂಪಾಯಿ ಕೊಡ್ತಾರೆ. ನಮ್ಮ ಸೆಕ್ಷನ್ನಿಂದ ಯಾರು ಗೆಲ್ತಾರೋ ಅಂತ ನೋಡ್ತೀನಿ.
ಅಮೀರ್, ಹೋಮ್ವರ್ಕ್ ಎಲ್ಲ ಮುಗೀತೇನೋ?
ಹಾಮಿ. ಅಬ್ಬಾದು ಹಳೆ ಫೋನ್ ಇತ್ತಲ್ಲ, ನಂಗೆ ಕೊಡು.
ಅಯ್ಯೋ, ಅದು ರಿಪೇರಿ ಮಾಡೋಕ್ಕಾಗಲ್ಲ ಅಂತ ಎಲ್ಲೋ ಬಿಸಾಕಿರ್ಬೇಕು ಕಣೋ.
ಇಲ್ಲ ಅಮ್ಮಿ, ನಂಗೆ ಬೇಕು.
ಆಯ್ತು, ಹುಡುಕ್ತೀನಿ. ಹ್ಞೂ.
ಈ ಫೋನ್ ರಿಪೇರಿ ಮಾಡ್ಕೊಡಿ ಅಂಕಲ್.
ಇದು ರಿಪೇರಿಗೆ ಮಾಡೋಕ್ಕಾಗಲ್ಲಪ್ಪ, ಹಳೇ ಮಾಡೆಲು, ಐಟಮ್ಗೆ ಎಲ್ಲೂ ಸಿಗಂಗಿಲ್ಲ.
ಸೌಂಡ್ ರಿಕಾರ್ಡ್ ಮಾಡೋ ಹಾಗೆ ಮಾಡ್ಕೊಡಿ ಅಂಕಲ್.
Start testing one two three. ತಗೋ, ರೆಕಾರ್ಡ್ಗೆ ಆಗುತ್ತೆ. Start one two three.
ಅಂಗಡಿಯವನು ಅಡ್ವಾನ್ಸ್ ಕೇಳ್ದ, ಬ್ಯಾಂಕ್ ಲೋನ್ ಬಂದ ತಕ್ಷಣ ಕೊಟ್ಬಿಡೋಣ.
ಅಂಗಡಿಯಲ್ಲಿ ಲೈಟಿಂಗ್ಸ್ ಚೆನ್ನಾಗಿ ಹಾಕ್ಸಿ, ಆಗಲೇ ಫರ್ನಿಚರ್ ಎದ್ದು ಕಾಣೋದು.
ಚೆನ್ನಾಗಿ ಕಾಣೋದು ಅಷ್ಟೇ ಅಲ್ಲ, ಒಳ್ಳೆ ಕ್ವಾಲಿಟಿನೂ ಕೊಡ್ತೀನಿ. ಲೇಟ್ ಆದರೂ ಜನ ಬಂದೇ ಬರ್ತಾರೆ.
ಫಿಕ್ಸ್ಡ್ ರೇಟ್ ಇಡೋಣ ಅಲ್ವಾ? ಜಾಸ್ತಿ ಹೇಳಿ ಕಡಿಮೆ ಮಾಡೋದು ಬೇಡ.
ಹೌದು, ನಾನು ಹಾಗೆ ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಗ್ಯಾರಂಟಿ ಕೊಟ್ಟು ರಿಪೇರಿ ಏನಾದರೂ ಬಂದರೆ ಅವ್ರ ಮನೆಗೆ ಹೋಗಿ ರಿಪೇರಿ ಮಾಡೋಣ.
ಅಬ್ಬಾ, ನನ್ನ ಸೈನ್ಸ್ ಪ್ರಾಜೆಕ್ಟ್.
ಏನೋ ಇದು, ನೀನು ಹೇಳಿದ್ರೆ ತಾನೇ ಗೊತ್ತಾಗೋದು.
Start one two three.
ನಾನು ಅಮೀರ್ ಶರೀಫ್, ನನ್ನ ಅಮ್ಮಿ ಆಯಿಷಾ ಶರೀಫ್, ನನ್ನ ಅಬ್ಬ ಅಕ್ಬರ್ ಶರೀಫ್.
ಅವನ್ನ ಸ್ಕೂಲ್ ಹತ್ರ ಬಿಟ್ಟೋಗ್ರಿ. Lunch box, science project, books ಎಲ್ಲ ಎತ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ.
ಆಯಿತು, ಬೇಗ ರೆಡಿ ಮಾಡು. ನಾನು ಸ್ಕೂಲ್ಗೆ ಬಿಟ್ಬಿಟ್ಟು ಬ್ಯಾಂಕ್ ಹೋಗಿ ಬರ್ತೀನಿ.
ಹ್ಞೂ. ಅಮೀರ್, ಹುಷಾರು ಬೇಟಾ,
ಹ್ಮ್.
ಹುಷಾರು ಬೇಟಾ.
ಅಲ್ಲಾ ಹಾಫೀಜ್.
ಇಂದು ಬೆಳಿಗ್ಗೆ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ನಗರದ ಫ್ರೀಡಂ ಸರ್ಕಲ್ ಸಮೀಪ ಅಪಾಯಕಾರ ಸ್ಫೋಟ ಸಂಭವಿಸಿದ್ದು, ಮೂವರು ಮೃತಪಟ್ಟಿದ್ದು, ಹಲವರಿಗೆ ಗಾಯಗಳಾಗಿವೆ. ಸ್ಫೋಟದಲ್ಲಿ ಉಗ್ರರ ಕೈವಾಡವಿರಬಹುದೆಂದು ಶಂಕಿಸಲಾಗಿದೆ.
ಸಲಾಮ್ ಅಲೈಕುಮ್. ಸಲೀಂ ಬಾಯ್, ನಾನು ಆಯಿಷಾ, ಅಕ್ಬರ್ ಶರೀಫ್ ಬೇಗಂ. ಅದೇನೋ ಬ್ಲಾಸ್ಟ್ ಆಗಿದೆಯಂತೆ, ಅವರು ಅಲ್ಲೇ ಹೋಗಿದ್ದಾರೆ. ಫೋನ್ ಮಾಡಿದರೆ ಸಿಗ್ತಾ ಇಲ್ಲ, ತುಂಬ ಭಯ ಆಗ್ತಿದೆ. ಸ್ವಲ್ಪ ನೋಡ್ತೀರಾ? ಏನಾಯ್ತು?
ಇತ್ತೀಚೆಗೆ ನಗರದ ಫ್ರೀಡಂ ಸರ್ಕಲ್ ಬಳಿ ಸಂಭವಿಸಿದ್ದ ಬಾಂಬ್ ಸ್ಫೋಟದ ತನಿಖಾ ವರದಿಯಂತೆ ಘಟನಾ ಸ್ಥಳದಲ್ಲಿ ದೊರೆತಿದ್ದ ಒಂದು ಸ್ಕೂಟರ್ನಲ್ಲಿ ಸಿಕ್ಕಿರುವ ವಸ್ತುಗಳು ಬಾಂಬ್ ತಯಾರಿಸಲು ಬಳಸಲಾಗುವ ವಸ್ತುಗಳೆಂದು ತಿಳಿದುಬಂದಿದೆ. ಪೊಲೀಸರು ಸ್ಕೂಟರ್ನ ಮಾಹಿತಿ ಸಂಗ್ರಹಿಸಿದ್ದು, ಸದ್ಯದಲ್ಲೇ ಆರೋಪಿಗಳನ್ನು ಬಂಧಿಸಲಾಗುವುದೆಂದು ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ.
ನಮ್ಮದೇ ಅದು ಸ್ಕೂಟ್ರು.
ರೀ ಪ್ರಕಾಶ್.
Yes sir.
ಇವಂದು ಕಾಲ್ ರೆಕಾರ್ಡ್ ಎಲ್ಲ ಚೆಕ್ ಮಾಡಿದ್ರಾ? ಇತ್ತೀಚೆಗೆ ಎರಡು ಮೂರು ದಿವಸದಲ್ಲಿ ಯಾರ್ಯಾರಿಗೆ ಕಾಲ್ ಮಾಡಿದ ಅಂತ ಗೊತ್ತಾಯ್ತಾ?
ಹ್ಞೂ ಸರ್, ಮೂರು ಜನಕ್ಕೆ ಕಾಲ್ ಮಾಡಿದ್ದಾನೆ ಸರ್.
ಹಾಂ.
ಅಂದರೆ ಅವರೆಲ್ಲ ಕಾರ್ಪೆಂಟ್ರ್ ಕೆಲಸ ಮಾಡ್ತಾರೆ ಸರ್. ಇವನ ಹತ್ರ ಕೆಲಸ ಮಾಡಬೇಕು ಅಂತ ಕಾಲ್ ಮಾಡ್ತಿದ್ರಂತೆ ಸರ್.
ಹಾಂ, ಹೌದಾ? ಸರಿ. ಏಯ್, ಏನಿದು? Yes sir.
ಏನ್ರಿ, ಏನಾದ್ರೂ ಬಾಯ್ ಬಿಟ್ನೇನ್ರಿ? ಇಲ್ಲ ಸರ್. ಕೇಸು ಸೀರಿಯಸ್ ಆಗಿದೆ. ಸರಿ ಸರ್. ಸಿ ಎಂ ಇಂದ ಪ್ರೆಷರ್ ಬರ್ತಾ ಇದೆ. ಏನಾದ್ರೂ ಚಾರ್ಜ್ ಶೀಟ್ ಹಾಕಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ರಿ. ಇಲ್ಲ ಅಂದ್ರೆ ಸೆಂಟ್ರಲ್ ಅವರು ಈ ಕೇಸ್ನ ಟೇಕ್ ಓವರ್ ಮಾಡ್ಕೋತಾರೆ.
ನಾನು ಹ್ಯಾಂಡಲ್ ಮಾಡ್ತೀನಿ sir. Yes sir.
Do it fast.
Okay sir. ಏಯ್, ನೋಡ್ದಾ ಎಷ್ಟು ಪ್ರೆಷರ್ ಇದೆ ಅಂತ ನನಗೆ?
ಸರ್, ಅಲ್ಲಾ ಕಿ ಕಸಂ, ಮೇರೆ ಬಚ್ಚೆ ಕಿ ಕಸಂ, ನನಗೂ ಅದಕ್ಕೂ ಏನೂ ಸಂಬಂಧಿಲ್ಲ.
ಏಯ್, ನೀನು ನಿನ್ನ ಮಗ ಇಬ್ರು ಸಿಕ್ಕಾಕೊಂಡಿದ್ದೀರಾ. ಇದಕ್ಕೊಂದು ದಾರಿ ಇದೆ. ನೀನು ಒಪ್ಕೊಂಡ್ರೆ ನಿನ್ನ ಮಗ ಬಚಾವಾಗ್ತಾನೆ. ಇಲ್ಲಂದ್ರೆ ಆರು ತಿಂಗಳು ಏಳು ತಿಂಗಳು ಅವನ ಸ್ಕೂಲು, ಅವನ ಫ್ಯೂಚರು ಸ್ವಲ್ಪ ಯೋಚನೆ ಮಾಡು.
ಸರ್, ನನ್ನ ಬೇಗಂ ಜೊತೆಗೆ ಮಾತಾಡಬೇಕು, ಸ್ವಲ್ಪ ಕರೆಸ್ತೀರಾ?
ನಿಮ್ಗೆ ಬುದ್ಧಿ ಇದೆಯಾ? ಯಾಕೆ ಒಪ್ಕೋಬೇಕು? ನೀವು ಒಪ್ಕೊಂಡು ಜೈಲ್ಗೆ ಹೋದ್ರೆ ನಮ್ಮ ಗತಿ? ಇಲ್ಲ ಇಲ್ಲ, ನಾನು ಒಪ್ಕೊಳ್ಳಲ್ಲ. ಅನ್ವರ್ ಬೈ ವಕೀಲರ ಹತ್ರ ಮಾತಾಡಿದಾರಂತೆ. ಅವರು ಕೋರ್ಟಲ್ಲಿ ನೀವೇನು ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡ್ತಾರಂತೆ.
ಭಾರತದ ಪ್ರಧಾನಮಂತ್ರಿಯವರು ವಿದೇಶ ಪ್ರಯಾಣವನ್ನು ಕೈಗೊಂಡಿದ್ದಾರೆ. ಇಂದು ಫ್ರೀಡಂ ಸರ್ಕಲ್ನ ಬಾಂಬ್ ಸ್ಫೋಟದ ಆರೋಪಿ ಅಕ್ಬರ್ ಶರೀಫ್ ವಿಚಾರಣೆ ಮುಗಿದಿದ್ದು, ಅಂತಿಮ ತೀರ್ಪು ಹೊರಬೀಳುವ ನಿರೀಕ್ಷೆಯಿದೆ.
Your honour, ಇಲ್ಲಿ ತನಕ ಪ್ರಾಸಿಕ್ಯೂಷನ್ ರವರ ಎಲ್ಲ ಎವಿಡೆನ್ಸ್ಗಳು ಕೇವಲ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ಗಳು your honour. ಮಗು ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಮಾಡೋ ಮೆಟೀರಿಯಲ್ ಮೇಲೆ ಇವರ ಕೇಸ್ ಬೇಸ್ ಆಗಿದೆ your honour. ಅಲ್ಲದೆ ಟೆರರಿಸ್ಟ್ ಆಕ್ಟ್ ಅಂತ ಒಂದು ಆರೋಪ ಕೂಡ ಮಾಡಿದ್ದಾರೆ. ಅಲ್ಲದೆ ಈ ಎಕ್ಸ್ಪೆರಿಮೆಂಟ್ ಎಲ್ಲ ಒಂದು ಸೈನ್ಸ್ ಮಾಡೆಲ್ಗೆ ಸಂಬಂಧಪಟ್ಟಿದ್ದು. ಇದ್ರ ಮೇಲೆ ಕೇಸ್ ಹಾಕುವಂಥದ್ದು ತುಂಬಾ ಅನ್ಯಾಯ your honour. ನನ್ನ ಕಕ್ಷಿದಾರರು ತುಂಬಾ ಅಮಾಯಕರು your honour. ಬೇರೆ ಏನಾದರೂ ಎವಿಡೆನ್ಸ್ ಇದೆಯಾ?
ಇಲ್ಲ your honour. ಆದರೆ ಬಾಂಬ್ ಸ್ಫೋಟದಲ್ಲಿ ಸಿಕ್ಕಿರ್ತಕ್ಕಂತಹ ವಸ್ತುಗಳಲ್ಲಿ ಕೆಲವು ವಸ್ತುಗಳಿಗೂ ಮತ್ತೆ ಇವರು ಸ್ಕೂಟರ್ನಲ್ಲಿ ಸಿಕ್ಕಿರ್ತಕ್ಕಂತಹ ವಸ್ತುಗಳಿಗೂ ಸಾಮ್ಯತೆ ಇದೆ ಅಂತ ಹೇಳಿ ಫೊರೆನ್ಸಿಕ್ ಸಾಕ್ಷಿಯಿಂದ ಪ್ರೂವ್ ಆಗಿದೆ your honour. ಹಾಗಾಗಿ ಇವರು ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದು ನಮ್ಮ ವಾದ your honour.
Your honour, ಇವರು ಮತ್ತೆ ಮತ್ತೆ ಇದೇ ಮೆಟೀರಿಯಲ್ ಮೇಲೆ ಬೇಸ್ ಮಾಡಿಕೊಂಡು ಈ ಕೇಸ್ನ ಎಳಿತಾ ಇದ್ದಾರೆ. ತಾವು ಪರ್ಮಿಷನ್ ಕೊಟ್ರೆ ನನ್ನ ಕಕ್ಷಿದಾರನ ಮಗ ಈ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತಾನೆ your honour.
Objection your honour, ಇದು ಹುಡುಗಾಟದ ವಿಷಯ ಅಲ್ಲ your honour.
Objection overruled. Permission granted. Thank you your honour.
Start one two three.
ನಾನು ಅಮೀರ್ ಶರೀಫ್, ನನ್ನ ಅಮ್ಮಿ ಆಯಿಷಾ ಶರೀಫ್, ನನ್ನ ಅಬ್ಬ ಅಕ್ಬರ್ ಶರೀಫ್. ಈ ಪೆನ್ಸಿಲ್ ಮದ್ದನ್ನು ಗ್ರಾಫೈಟ್ನಿಂದ ತಯಾರಿಸಿರುತ್ತಾರೆ. ಅದರಿಂದ ವಿದ್ಯುತ್ ಪ್ರಸಾರವಾಗಿ ಈ ಬಲ್ಬ್ ಉರಿಯುತ್ತದೆ.
ನೀನು ನಿನ್ ಮಗ ಇಬ್ರು ಸಿಕ್ಕಾಕೊಂಡಿದ್ದೀರಾ. ಇದಕ್ಕೊಂದ್ ದಾರಿ ಇದೆ. ನೀನ್ ಒಪ್ಕೊಂಡ್ರೆ ನಿನ್ ಮಗ ಬಚಾವಾಗ್ತಾನೆ. ಇಲ್ಲಂದ್ರೆ ಆರ್ ತಿಂಗಳು ಏಳು ತಿಂಗಳು ಅವನ್ ಸ್ಕೂಲು, ಅವನ್ ಫ್ಯೂಚರು, ಸ್ವಲ್ಪ ಯೋಚನೆ ಮಾಡು.
ಫ್ರೀಡಂ ಸರ್ಕಲ್ ಬಾಂಬ್ ಬ್ಲಾಸ್ಟ್ ಕೇಸ್ನ ಆರೋಪಿ ಅಕ್ಬರ್ ಶರೀಫ್ ಅವರನ್ನು ನಿರ್ದೋಷಿ ಎಂದು ನ್ಯಾಯಾಲಯ ತೀರ್ಮಾನಿಸಿದ್ದು, ಅವರನ್ನು ಬಿಡುಗಡೆ ಮಾಡಲು ಆದೇಶಿಸಲಾಗಿದೆ.
ಏ ಅಮರ ಅಕ್ಬರ್ ಕೇಸ್ ಗೆದ್ಬಿಟ್ಟ.
ಹಾಗೆಯೇ ಈ ರೀತಿಯ ಸೂಕ್ಷ್ಮವಾದ ಕೇಸ್ಗಳಲ್ಲಿ ಅಮಾಯಕರಿಗೆ ತೊಂದರೆಯಾಗಿದ್ದು ಕಂಡುಬಂದರೆ ತನಿಖಾಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಲಾಗುವುದೆಂದು ನ್ಯಾಯಾಲಯ ಎಚ್ಚರಿಕೆ ನೀಡಿದೆ.
ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ನಾನು ಬ್ಯಾಂಕ್ ಹೋಗಿ ಬರ್ತೀನಿ.
ಅಯೂಬ್, ಹೇಳ್ತಾ ಇದೀನಿ, ಅಮೀರ್ ಹತ್ರ ಸೇರ್ಬಾರ್ದು.
ಅವ್ನು ತುಂಬಾ ಒಳ್ಳೆಯವನಮ್ಮಿ.
ಒಳ್ಳೆವ್ನಿರ್ಲಿ, ಏನಾದ್ರೂ ಇರ್ಲಿ, ಸೇರ್ಬಾರ್ದು ಅಂದ್ರೆ ಸೇರ್ಬಾರ್ದು ಅಷ್ಟೇ.
ಚೆನ್ನಾಗಿ ಓದ್ತಾನ ಅವನು.
ಏಯ್ ಪಕಡ್ರೆ.
ಹಾಂ ಹಾಂ ಪಕಡು ಪಕಡು.
ವಾಂಚ್ ಪಕಡ್ರೆ. ಏಯ್ ವಾಂಚ್ ಪಕಡ್ರೆ.
ಹಾಂ ಹಾಂ ಇಲ್ಲೇ ಹಿಡ್ಕೊಂತೆ.
ಏ ಅಕ್ಬರ್ ಫೋನ್ ಕರ್ರಾಯ.
ಏ ಫೋನ್ ರಿಸೀವ್ ಮಾಡಬೇಡಪ್ಪ, ಪೊಲೀಸರು ನಮ್ಮನ್ನು ಹಿಡ್ಕೊಂಡು ಹೋಗ್ತಾರೆ.
ಹೌದಾ?
ಕಟ್ ಮಾಡು ಕಟ್ ಮಾಡು.
ಸರಿ.
ಏ ನನಗೂ ಫೋನ್ ಮಾಡ್ತಾ ಇದ್ದಾನೋ.
ಹೌದಾ?
ಏನು ಮಾಡಲಿ?
ರಿಸೀವ್ ಮಾಡಬೇಡ, ಕಟ್ ಮಾಡು.
ಹಾಂ ಸರಿ ಸರಿ ಆಯ್ತು ಆಯ್ತು, ನಡಿ ಕೆಲಸ ಸ್ಟಾರ್ಟ್ ಮಾಡೋಣ.
Good morning sir.
ಓ ಅಕ್ಬರ್, ಬನ್ನಿ. ನಿಮ್ಮ ಬಗ್ಗೆ ಸುದ್ದಿ ಎಲ್ಲ ತಿಳಿತು, ಬೇಜಾರಾಯಿತು. ನಿನ್ನಂಥವ್ರಿಗೆ ಈಗಾಗಬಾರ್ದಾಗಿತ್ತು.
ಏನು ಕೆಟ್ಟಗಳಿಗೆ, ಅಲ್ಲಾ ಕಾ ಶುಕ್ರ್. ನನ್ನ ಲೋನ್ ಅಮೌಂಟ್ ಯಾವಾಗ ಸಿಕ್ಕತ್ತೆ ಸರ್?
ಸಾರಿ ಅಕ್ಬರ್, ಇದೆಲ್ಲ ಸುದ್ದಿ ತಿಳಿದು ಹೆಡ್ ಆಫೀಸ್ನವರು ನಿನ್ನ ಲೋನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ನನ್ನ ಕೈಲಿ ಏನೂ ಇಲ್ಲ.
ಅಕ್ಬರ್ ಜೈಲಿಂದ ಬಂದ್ಮೇಲೆ ಅವನ್ನ ಮಾತಾಡ್ಸೋಕ್ಕೆ ಭಯ ಆಗ್ತದೆ ಅಲ್ಲ?
ಏನು ಡಲ್ಲಾಗಿದ್ದೀರಾ? ಓದ್ ಕೆಲಸ ಏನಾಯಿತು?
ಲೋನ್ ಕ್ಯಾನ್ಸಲ್ ಆಗಿಬಿಟ್ಟಿದೆ, ಬೇರೆ ದಾರಿ ನೋಡ್ಕೋಬೇಕು.
ಹೋಗ್ಲಿ ಬಿಡಿ, ನನ್ನ ಒಡವೆ ಎಲ್ಲ ಮಾರಿ ಏನಾದ್ರು ಕೆಲಸ ಪ್ರಾರಂಭ ಮಾಡಿ. ಮುಂದೆ ಆ ಅಲ್ಲ ದಯೆ ಇದೆ.
ಚಿಂತೆ ದುಡ್ಡಿಂದಲ್ಲ, ಹೆಂಗೂ ಹೊಂದಿಸಬಹುದು. ಆದರೆ ಹೊರಗಡೆ ಜನ ನನ್ನನ್ನು ಒಂಥರ ನೋಡ್ತಾರೆ.
ಅಮ್ಮಿ,
ಯಾಕೆ ಬೇಟಾ, ಏನಾಯಿತು?
ನಾಳೆಯಿಂದ ನಾನು ಸ್ಕೂಲ್ಗೆ ಹೋಗಲ್ಲ. ಫ್ರೆಂಡ್ಸು ನನ್ನ ಆಟಕ್ಕೆ ಸೇರಿಸ್ಕೊಳ್ಳಲ್ಲ.
ಆ ಥರ ಎಲ್ಲ ಹೇಳ್ಬಾರ್ದಪ್ಪ. ನೀನು ಚೆನ್ನಾಗಿ ಓದಿ ದೊಡ್ಡವನಾಗಿ ಒಳ್ಳೆ ಸೈಂಟಿಸ್ಟ್ ಆಗಬೇಕಲ್ವಾ?
ಹೇ ಅಲ್ಲ, ನನ್ನ ಮಗನಿಗೂ ಈ ಕಾಟ ತಪ್ಪಲಿಲ್ವಾ?
ಅದಕ್ಕೆ ನೀನು ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ವಾ? ಆಯಿತಾ?